ಮುದ್ದೆ ಮಾಡೋದು ತುಂಬಾ ಕಷ್ಟನಪ್ಪ, ಯಾರು ಮಾಡ್ಕೊತಾರೆ, ಸರಿಯಾಗಿ ಬರೋದೇ ಇಲ್ಲ, ಅನ್ನನೇ ತಿಂದು ಮಲ್ಕೊಳ್ಳೋಣ ಅಂತ ಅಂದ್ಕೊಳ್ಳೋರಿಗೆ ಈ ರೆಸಿಪಿ. ಮೊದಲಿಗೆ ಗ್ಯಾಸ್ ಆನ್ ಮಾಡ್ಕೊಳ್ಳಿ, ಒಂದು ಪಾತ್ರೆನ ಇಟ್ಕೊಳ್ಳಿ. ನೀವು ಎಷ್ಟು ಮುದ್ದೆ ಮಾಡ್ಕೊತೀರಾ ಅದ್ರ ಮೇಲೆ ಡಿಪೆಂಡು. ನಾನು ಈ ಈ ಚಂಬಲ್ಲಿ ಒಂದು ಚಂಬು ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ಮೂರರಿಂದ ನಾಲ್ಕು ಮುದ್ದೆನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಈ ಚಂಬಳತೆಯಲ್ಲಿ ನಾನು ಒಂದೂವರೆ ಚಂಬು ನೀರನ್ನ ಹಾಕ್ಕೊಳ್ತೀನಿ. ನೀವು ಲೋಟನಾದರೂ ತೊಗೊಳ್ಳಿ, ಚಂಬಲಾದರೂ ತೊಗೊಳ್ಳಿ, ನೀವು ಆ ನೀರು ಎಷ್ಟು ಹಾಕ್ಕೊತೀರಾ ಅದಕ್ಕೆ ಒನ್ is to two, ಒಂದು ಲೋಟ ನೀರಿಗೆ ಎರಡು ಲೋಟ ಅಕ್ಕಿ ಸಾರಿ ರಾಗಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಒಂದು ಚಂಬು ನೀರಿಗೆ ಇದ್ರ ಎರಡರಷ್ಟು ಕಣ್ಣಳತಲೇ ಹಾಕೋಬೋದು, ಎಲ್ಲ ಎಕ್ಸ್ಪರ್ಟ್ ಆಗಿದ್ದರೆ. ಗೊತ್ತಿಲ್ಲದವ್ರಿಗೆ ಅಳತೆ ಮೂಲಕ ಹಾಕ್ಕೊಳ್ಳಿ. ಎರಡರಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಳ್ಳಿ. ರಾಗಿ ಹಿಟ್ಟು ಹಾಕೊಳ್ಳೋದಕ್ಕೂ ಮುಂಚೆ ನೀರು ಸ್ವಲ್ಪ ಬಿಸಿ ಆಗಲಿ. ಇದು ಬಿಸಿ ಆಗುವಾಗ ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಪ್ಷನಲ್, ನೀವು ಯಾವ ಕೆಲವರು ಆಯಿಲ್ನ ಯೂಸ್ ಮಾಡ್ತಾರೆ ಸಾಫ್ಟಾಗಿ ಬರಲಿ ಅಂತ ಅಂದ್ಬಿಟ್ಟು, ಅದು ನಿಮಗೆ ಬಿಟ್ಟಿದ್ದು ಆಪ್ಷನಲ್, ಅದು ನಾನಿಲ್ಲಿ ಯೂಸ್ ಮಾಡೋಲ್ಲ. ನಾನು ಒಂದೂವರೆ ಚಂಬು ನೀರನ್ನ ಹಾಕಿದ್ದೀನಿ. ಬನ್ನಿ ನೆಕ್ಸ್ಟು ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಉಗುರು ಬೆಚ್ಚಗಾಗಲಿ ನೀರು. ನೀರು ಸ್ವಲ್ಪ ಬಿಸಿಯಾಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪನೇ ರಾಗಿ ಹಿಟ್ಟನ್ನ ಹಾಕ್ಕೊಳ್ಳಿ. ಯಾಕಂದರೆ ಇದನ್ನು ನಾವು ಅಂಬ್ಲಿ ಮಾಡ್ಕೋಬೇಕು ಫಸ್ಟು, ಬೇಸ್ ರೆಡಿ ಆಗಬೇಕು ಅಂತಾರಲ್ಲ, ಅದಕ್ಕೋಸ್ಕರ. ಈ ಮುದ್ದೆ ಕೋಲಲ್ಲಿ ಸ್ವಲ್ಪ ಇದನ್ನು ತಿರುಗಿಸ್ಕೊಳ್ಳಿ ತಿರುಗಿಸ್ಕೊಳ್ಳಿ. ಅಂಬ್ಲಿ ಥರ ಮಾಡ್ಕೊಳ್ಳೋಣ ಫಸ್ಟು. ಅಂಬ್ಲಿ ಚೆನ್ನಾಗಿ ಕುದಿಬೇಕು. ಆ ಕುದಿಯುವಾಗ ಹಿಟ್ಟನ್ನ ಹಾಕ್ಕೊಂಡು ಮತ್ತೆ ಒಂದು ಐದು ನಿಮಿಷ ಕುದಿಸಿ ಮುದ್ದೆ ಕಟ್ಕೊಳ್ಳೋದು ಫ್ರೆಂಡ್ಸ್. ಬನ್ನಿ ಇವಾಗ ಇದು ಅಂಬ್ಲಿ ರೆಡಿ ಆಗಲಿ, ನೆಕ್ಸ್ಟ್ ನಿಮಗೆ ಸಿಗ್ತೀನಿ. ಅಂಬ್ಲಿ ರೆಡಿಯಾಗಿದೆ ಫ್ರೆಂಡ್ಸ್, ಕುದೀತಾ ಇದೆ ನೋಡ್ಬೋದು. ಈ ಟೈಮಲ್ಲಿ ನೀವು ಇದಕ್ಕೆ ರಾಗಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಒನ್ ಇಷ್ಟು ಟೂ ಅಂತ ಹೇಳಿದ್ನಲ್ಲ, ಆ ಪ್ರಕಾರನೇ ನಾನು ಈ ಕಾಯಿ ಕಂಠ ನಿಮ್ದು ಏನು ಚಿಪ್ಪಿರುತ್ತೆ ಯಾವುದನ್ನು ಯೂಸ್ ಮಾಡ್ತೀರೋ ಅದರಲ್ಲಿ ಟೂ ಟೈಮ್ಸು ಒಂದು ಒಂದು ಲೋಟ ನೀರಿಗೆ ಎರಡು ಲೋಟ ರಾಗಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಇಷ್ಟು ಸಾಕು ಫ್ರೆಂಡ್ಸ್. ಇವಾಗ ಇದನ್ನು ಒಂದು ಫೈವ್ ಮಿನಿಟ್ಸ್ ಕುದಿಯೋಕ್ಕೆ ಬಿಡೋಣ. ಇನ್ನೊಂದು ಟ್ರಿಕ್ಸ್ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ನಿಮಗೆ ಹೊಸಬರಾಗಿದ್ದರೆ ಮುದ್ದೆ ಮಾಡೋದಕ್ಕೆ ಬರಲ್ಲ ಅನ್ನೋರು ಪಕ್ಕದಲ್ಲಿ ಒಂದು ಬಿಸಿನೀರನ್ನ ಕಾಯಿಸಿಟ್ಕೊಳ್ಳಿ, ಅದು ಹೆಲ್ಪ್ ಆಗುತ್ತೆ. ಯಾಕಂದರೆ ಹಿಟ್ಟು ನಿಮಗೆ ಜಾಸ್ತಿ ಆಗಿರುತ್ತೆ, ತುಂಬ ಜಾಸ್ತಿ ಹಾಕ್ಕೊಂಡಿದ್ರೆ ಲೋ ಫ್ಲೇಮಲ್ಲೇ ನೀವು ಅದನ್ನು ತಿರುಗ್ತಾ ಬರಬೇಕು. ಹಿಟ್ಟು ಜಾಸ್ತಿ ಅನಿಸಿದ್ರೆ ನೀವು ಕಾಯಿಸಿಟ್ಕೊಂಡಿರೋ ನೀರನ್ನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಬಿಟ್ಟು ಆ ಕನ್ಸಿಸ್ಟೆನ್ಸಿನ ನೀವು ರೆಡಿ ಮಾಡ್ಕೋಬಹುದು. ಅಥವಾ ನೀವು ಹಿಟ್ಟನ್ನ ಮಿಸ್ಟೇಕಾಗಿ ಕಡಿಮೆ ಹಾಕ್ಕೊಂಡಿದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಹಿಟ್ಟನ್ನ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ತಿರುತ್ತಾ ಬನ್ನಿ, ಮುದ್ದೆ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಇದು ಸ್ವಲ್ಪ ಬೇಯಲಿ, ಹಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ಟು ಆಮೇಲೆ ಮುದ್ದೆ ಕಟ್ಟೋಣ ಫ್ರೆಂಡ್ಸ್. ಇವಾಗ ಇದು ಆಗಿದೆ. ಇವಾಗ ಇದನ್ನು ಹತ್ರ ತಗೊಂಡು ಇದು ಈ ಥರ ಗಂಟನ್ನ ಉಟ್ಕೊಳ್ಳಿ. ಫ್ಲೇಮ್ ಯಾವಾಗಲೂ ಲೋ ಫ್ಲೇಮೇ ಇರಲಿ ಗ್ಯಾಸ್ದು. ಈ ಥರ ಫಸ್ಟ್ ಈ ಥರ ಗಂಟನ್ನ ಉಟ್ಕೊಳ್ಳಿ, ಆವಾಗ ನಿಮಗೆ ಗಂಟಾಗಲ್ಲ, ಅದು ಮುದ್ದೆ ಯಾವಾಗಲೂ ಗಂಟಾಗಲ್ಲ ಮತ್ತು ನೀರಿನ ಕನ್ಸಿಸ್ಟೆನ್ಸಿನೂ ಗೊತ್ತಾಗುತ್ತೆ. ನೆಕ್ಸ್ಟ್ ನೀವು ಇದನ್ನು ಈ ಥರ ರೊಟೇಟ್ ಮಾಡ್ಕೊತ ಬನ್ನಿ. ನೋಡಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ನಂದು. ಸ್ಟಾಪ್.
ನೋಡಿ ಕನ್ಸಿಸ್ಟೆನ್ಸಿ ಹೇಗಿದೆ, ಕರೆಕ್ಟಾಗಿದೆ. ಈ ಥರ ಮಾಡಿದ್ರೆ ನಿಮಗೆ ಗಂಟು ಹೊಡೆಯುತ್ತೆ. ಅಕಸ್ಮಾತ್ ಏನಾದರೂ ತಿರುವಾಗ ನೀವು ಕ್ಲೀನಾಗಿ ತಿರುಗಲಿಲ್ಲ ಅಂತಂದರೆ ಈ ಥರ ಮಾಡಿಕೊಂಡ್ರೆ ಸಾಕು, ಇದರಲ್ಲೆಲ್ಲ ಗಂಟು ಒಡೆದು ಹೋಗುತ್ತೆ. ಮುದ್ದೆ ಸ್ಮೆಲ್ಲು ಘಮ್ ಅಂತ ಇದೆ ಫ್ರೆಂಡ್ಸ್. ಆ ಥರ ಸ್ಮೆಲ್ ಬರಬೇಕು, ಹಸಿ ಹಸಿ ಸ್ಮೆಲ್ ಬಂದರೆ ಗೊತ್ತಾಗ್ಬಿಡುತ್ತೆ. ನೀವು ಮಾಡ್ತಾ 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 ಗೊತ್ತಾಗುತ್ತೆ. ಮತ್ತು ಇನ್ನೊಂದೇನು ಅಂದರೆ, ನಾನು ಏನು ಎಕ್ಸ್ಪರ್ಟ್ ಅಲ್ಲ, ನನಗೂ ಮುದ್ದೆ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಒಂದು ಮೇಯ್ನ್ ಥಿಂಗ್ ಏನಪ್ಪ ಅಂದರೆ, ನನಗೂ ಮುದ್ದೆ ಮಾಡೋದು ಹೇಳ್ಕೊಟ್ಟಿದ್ದು ನನ್ನ ಹಸ್ಬೆಂಡು. ಅವ್ರ ಕಡೆಯಿಂದಲೇ ನಾನು ಕಲ್ತಿದ್ದು ಮುದ್ದೆ ಮಾಡೋದನ್ನು. ಇವಾಗ ಇದನ್ನು ಇನ್ನೊಂದು five three to five minutes plate ಮುಚ್ಚಿಬಿಟ್ಟು ಹಾಗೆ ಬಿಟ್ಬಿಡೋಣ ಬೇಯೋದಕ್ಕೆ. ನೆಕ್ಸ್ಟು ಮುದ್ದೆ ಕಟ್ಬಿಟ್ಟು ಊಟ ಮಾಡೋಣ. ಅದಕ್ಕೆ ಫಸ್ಟ್ ಒಂದು ಬೌಲಲ್ಲಿ ತಣ್ಣೀರನ್ನ ತಗೊಳ್ಳಿ, ಮತ್ತೊಂದು ಪ್ಲೇಟ್ ಇರಲಿ. ಇವಾಗ ನೆಕ್ಸ್ಟು ಮುದ್ದೆನ ತೆಗಿಯೋಣ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪನೂ ಗಂಟಾಗಿಲ್ಲ, ನೀಟಾಗಿ ಇದನ್ನು ಮಿದ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಪ್ಲೇಟಿಗೆ ಹಾಕ್ಕೊಳ್ಳಿ. ನೀಟಿಗೆ ಹೆಚ್ಕೊಂಡು ಹೆಚ್ಕೊಂಡು ಈ ಥರ ರೌಂಡ್ ಶೇಪಲ್ಲಿ ಮಾಡಿಕೊಂಡ್ರೆ ಮುದ್ದೆ ರೆಡಿ ಫ್ರೆಂಡ್ಸ್.